ಸ್ನೇಹಿತರೆ, ಇವತ್ತೊಂದು ವಿಷಯ ಏನಪ್ಪ ಅಂದರೆ ಸ್ನೇಹಿತರೆ, ವಿಷಯ ಕುರಿ ಸಾಕುವಂಥವ್ರು, ಮೇಕೆ ಸಾಕುವಂಥವ್ರು ಇತ್ತೀಚಿನ ದಿನಗಳಲ್ಲಿ ಅಗಸೆ ಗಿಡನ ಮೇವಿಗೋಸ್ಕರ ಹಾಕ್ತಾವ್ರೆ. ಅದೇನು ತಪ್ಪಿಲ್ಲ. ಆದರೆ ಏನಪ್ಪ ಅಂದರೆ ಸ್ನೇಹಿತರೆ, ಅಗಸೆ ಗಿಡ ಹಾಕೋದ್ರಿಂದ ಗಿಡ ದೊಡ್ಡ ಆದಮೇಲೆ ಗಿಡಗಳು ಸಾಯ್ತಾವೆ. ಇದಕ್ಕೆ ಮೂಲ ಕಾರಣ ಏನು? ಅಗಸೆ ಗಿಡ ಅನ್ನೋದು ಸ್ನೇಹಿತರೆ ನಮ್ಮ ಕುರಿಗಳಿಗೆ ಆಗಲಿ ಮೇಕೆಗಳಿಗೆ ಆಗಲಿ ಒಳ್ಳೆಯ ಅತ್ಯುತ್ತಮವಾದ ಆಹಾರ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಇದೊಂದು ಕುರಿ ಏನಾರ ಈ ಸೊಪ್ಪನ್ನ ಮೇಯ್ದರೆ ಮೇಕೆಗಳು ದಷ್ಟಪುಷ್ಟವಾಗಿ ಬೆಳೆಯೋದಲ್ಲ, ಅದರ ರೋಮಗಳಿರ್ತಾವಲ್ಲ, ಸೋಪಾಕಿ ಮೈ ತೊಳೆದಿರೋ ಅನ್ಬೇಕು, ಆ ಥರ ಸೈನಿಂಗ್ ಬರ್ತವೆ ಮೇಕೆಗಳು. ಆ ಥರದೊಂದು ಪೌಷ್ಟಿಕಾಂಶ, ವಿಟಮಿನ್ ಇದರಲ್ಲಿ ಅದೇ. ಆದರೆ ಇದ್ರದ್ದೊಂದು ಪ್ರಾಬ್ಲಮ್ ಸ್ನೇಹಿತರೆ ಏನಂದರೆ, ಈ ಗಿಡ ಬೇಗನೆ ಯಥೇಚ್ಛವಾಗಿ ಬೇಗನೆ ಬೆಳೀತದೆ. ನೀರು ಕಟ್ದಂಗೆಲ್ಲ ಸ್ಟ್ರಾಂಗ್ ಆಯ್ತಾ ಇರ್ತದೆ, ಬೆಳೀತಾ ಇರ್ತದೆ. ಆದರೆ ಗಿಡ ಬಿಗಿ ಇಲ್ಲ, ಸ್ಮೂತು. ಎಂಥ ಮಂಡ್ಗುಡ್ಲೆ ಆಗಲಿ ಎಂಥ ಇದ್ರ ಕೂಡ್ಲೆ ಆಗಲಿ ಕೈಲೇ ಮುರ್ಕೊಂಡು ಮುರ್ಕೊಂಡು ಹೊಂಟೋಗ್ಬೋದು. ಆ ಥರದವ್ರು ನುಗ್ಗೆ ಮರದ್ಗಿಂತ ಸ್ಮೂತು ಅಂತ ತಿಳಿಸ್ತೀನಿ ನೋಡಿ ಸ್ನೇಹಿತರೆ. ಇದು ಆ ಥರದೊಂದು ಇದು ಪದ್ಧತಿ ಇದ್ರದ್ದು ಗಿಡದು ಇದು. ಆದರೆ ಸ್ನೇಹಿತರೆ, ಅಗಸೆ ಗಿಡದಲ್ಲಿ ಪ್ರಾಬ್ಲಮ್ಮು ಸಾಯ್ತಾ ಇದೆ ಅಂತ ನಾನು ತಿಳಿಸ್ತೀನಿ. ಎಷ್ಟೋ ಜನ ನಾನು ವಿಡಿಯೋಗಳಲ್ಲಿ ನಾನು ನೋಡಿದ್ದೀನಿ, ರೋಗ ರುಜಿನಗಳು ಜಾಸ್ತಿ ಹೊಡ್ಕೋತಾ ಅದನ್ನು ಕಂಟ್ರೋಲ್ ಮಾಡ್ಬೋದು. ಆದರೆ ಕಟ್ ಮಾಡಿದ ಮೇಲೆ ಗಿಡ ಗೆಡ್ಡೆ ಸಮೇತ ಒಣಗೋಯ್ತದೆ. ಎಷ್ಟೋ ಜನ ವಿಡಿಯೋಗಳಲ್ಲಿ ಮಾಡಿ ಹೇಳವ್ರೆ, ನಾನು ಆ ಔಷಧಿ ಹೊಡೆದೆ, ಈ ಔಷಧಿ ಹೊಡೆದೆ, ಏನು ಔಷಧಿ ಹೊಡೆದ್ರೂ ಗಿಡ ಬುಡ ಸಮೇತನೇ ಸತ್ತೋಯ್ತಾ ಇದೆ, ಈ ರೋಗನ ಕಂಟ್ರೋಲ್ ಮಾಡೋಕ್ಕಾಗಲ್ತು ಅಂತ ತಿಳಿಸ್ತವ್ರೆ. ಇದಕ್ಕೆ ಆದಷ್ಟು ನಾನು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಗಿಡನ ನಾವು ಉಳಿಸ್ಕೋಬೇಕಾದ್ರೆ, ಕೊಳಿದೆ ಸಾಯದೇ ಇರಬೇಕಾದ್ರೆ ಮೇನ್ ಕಾರಣ ಏನು ಮಾಡಬೇಕಂದ್ರೆ ಸ್ನೇಹಿತರೆ, ಬನ್ನಿ ನಿಮಗೆ ಒಂದು ತೋರಿಸ್ತೀನಿ ಒಂದು ಗಿಡನ ನೋಡಿ ಸ್ನೇಹಿತರೆ. ಅಗಸೆ ಗಿಡ ನೀವು ಯಾವತ್ತೇ ಆಗಲಿ ಪ್ರತಿಯೊಬ್ಬ ರೈತರು ತಿಳ್ಕೋಬೇಕು ಸ್ನೇಹಿತರೆ ಈ ವಿಷಯನ. ಬೇರೆಯವ್ರು ತಿಳಿಸಿ. ನೀವು ಮೇಕೆ ಸಾಕುವಂಥವ್ರಿಗೆ, ಕುರಿ ಸಾಕುವಂಥವ್ರು ಅಗಸೆ ಗಿಡ ಬೇರೆ ಬೇರೆ ಕಡೆ ಎಕೆರೆನೇ ಹಾಕಿರ್ತಾರೆ. ಎಷ್ಟೋ ಜನಗೆ ರೋಗ ಹೊಡೆದ್ಬಿಟ್ಟು, ಅದರಿಂದನೇ ನಮ್ಮ ರೈತರುಗಳು ಇದೊಂದು ಪದ್ಧತಿನ ಅನುಸರಿಸಲಿ ಅಂದ್ಬಿಟ್ಟು ನಾನು ಈ ವಿಡಿಯೋ ಮುಖಾಂತರ ನಾನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಅಗಸೆ ಗಿಡ ನೀವು ಇಷ್ಟುದ್ದ ಆದ ಇಟ್ಗೆನೆ ನೋಡಿ ಸ್ನೇಹಿತರೆ, ಕುಡಿನ ಜಿಗಿಟ್ಬಿಡ್ಬೇಕು. ಯಾಕಪ್ಪ ಕುಡಿನ ಜಿಗಿಟ್ಬಿಡ್ಬೇಕು ಅಂತ ನೀವು ಹೇಳ್ಬೋದು. ಉದ್ದ ಗೋಲಿ ನೀವು ಆಮೇಲೆ ನಾವು ಕತ್ತರಿಸ್ಕೋತೀವಿ ಮೇಲ್ಕೆ ಅಂದರೆ ಸ್ನೇಹಿತರೆ, ಅದೇ ನೋಡಿ ತಪ್ಪಾಗೋದು. ಮೇಲ್ಕೆ ಹೋಗಿ ಕತ್ತರಿಸ್ಕೊಂಡ್ಮೇಲೆ ಅದು ಏಕ ಗಿಡನೇ ಒಣಗೋಯ್ತದೆ ಪೂರ್ತಿ ಅದಕ್ಕೆ. ಯಾಕಂದರೆ ನಾವಾಗಲೇ ಹೇಳ್ದಂಗೆ ಗಿಡ ಸ್ಮೂತ್ ಇದು, ಗಿಡ ಬಿಗಿ ಇಲ್ಲ. ಆದ್ರಿಂದ ನೀವೇನು ಮಾಡ್ಬೇಕಂದ್ರೆ ಸ್ನೇಹಿತರೆ, ಕುಡಿನ ಜಿಗಿಟ್ದಾಗ ಈ ಥರ ಕಟ್ ಮಾಡಿದಾಗ ಇಷ್ಟು ವಯಸ್ಸಲ್ಲೇ ಕಂಗುಗಳು ಜಾಸ್ತಿ ಬರ್ತಾವೆ, ಕಾವಲುಗಳು. ಅವಾಗ ಏನು ಮಾಡ್ಬೋದು ಅಂದರೆ ಸ್ನೇಹಿತರೆ, ನೀವು ಈ ಕಾವಲುಗಳಲ್ಲಿ ಎರಡು ಬಿಟ್ಬಿಟ್ಟು ಬೇರೆ ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಾಗ ನಿಮಗೆ ಗಿಡ ಒಣಗಲ್ಲ.
ಪಕ್ಕದಲ್ಲಿರೋ ಹೊಡ್ಕೊಂಡು ಹೋಯ್ತಾ ಇರ್ತವೆ. ಆವಾಗ ಪಕ್ಕ ಇನ್ನೂ ಪಕ್ಕದಲ್ಲಿ ಎರಡು ಕಣ್ಗೆ ಬರ್ತವೆ. ನೀವು ಆವಾಗ ಇವೆರಡು ಕಟ್ ಮಾಡ್ಕೊಂಡು ಅವು ಬಿಟ್ಕೋಬೋದು. ಗಿಡ ಆವಾಗ ಜಲ್ದಿ ಒಣಗಲ್ಲ. ನೀವೇನು ಮಾಡ್ತೀರ ಸ್ನೇಹಿತರೆ ಅಂದರೆ, ಗಿಡನ ಮ್ಯಾಲ್ಗೆ ಹೋಗಲಿ, ದಪ್ಪ ಆಗಲಿ, ಸಾನೆ ಆರು ತಿಂಗಳು ಒಂದು ವರ್ಷ ಆಗಲಿ ಅನ್ನೋ ಗಂಟ ನೀವೇನು ಮಾಡ್ತೀರಿ ಅಲ್ಲಿ ಅವಾಗ ಏನು ಮಾಡ್ತೀರಿ, ಎಲ್ಲಿಗೆ ಬೇಕಲ್ಲಿ ಕಡಿತೀರಿ ನೀವು. ಕಡ್ದಾಗ ಏನೈತೆ, ಗಿಡ ನಂಜಾಯ್ತದೆ. ನಂಜಾದಾಗ ಅಗಸೆ ಗಿಡ ಒಣಗೋಯ್ತದೆ, ಬೇರು ಕೊಳೆಯೋ ರೋಗ ಬರ್ತದೆ, ಗೆಡ್ಡೆ ರೋಗ ಬರ್ತದೆ, ಇವೆಲ್ಲ ಪ್ರಾಬ್ಲಮ್ಗಳು ಆಯ್ತವೆ. ಆದ್ದರಿಂದ ನಾನು ನಮ್ಮ ರೈತರುಗಳು ಇದೊಂದು ಕ್ರಮನ ಅನುಸರಿಸಲಿ ಅಂದ್ಬಿಟ್ಟು ನೀವು ತಿಳ್ ಇಷ್ಟುದ್ದ ಆದಟ್ಟಿಗೆ ನೀವು ಖಂಡಿತವಾಗಿ ಪ್ರತಿಯೊಬ್ಬರೂ ಕುಡಿನ ಜಿಗಿಟ್ಬೇಕು. ಆದರೆ ಇದು ಜಿಗ್ಟವ್ರು ನೋಡಿ, ಇದೆಲ್ಲ ಇದೆಲ್ಲ ಕೆಳಗಡೆ ನನಗೆ ಕೆಳಗಂಗೆಲ್ಲ ಬಂದೈತೆ. ಅದಕ್ಕೆ ತೋರಿಸಿ ನಾನು ನಿಮಗೆ ಈ ವಿಡಿಯೋನ ಮುಖಾಂತರ ನಮ್ಮ ರೈತರುಗಳು ತಿಳ್ಕೊಳ್ಳಿ ಅಂದ್ಬಿಟ್ಟು ತಿಳಿಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇದು ಅಗಸೆ ಗಿಡ ಪೂರ್ತಿ ಇದು ಹಾಕವ್ರೆ. ಇದೆಲ್ಲ ಪೂರ್ತಿ ಕಟ್ ಮಾಡಿದ ಎಲ್ಲ ಕಾವಲು ನೋಡಿ, ಇದೆಲ್ಲ ಹೊಡ್ಕೊಂಡೈತೆ ಚಿಕ್ಕದ್ರಲ್ಲೇ ನೋಡಿ. ನೀವು ಕಾವಲಲ್ಲಿ ಎರಡು ಕಟ್ ಮಾಡಿಬಿಟ್ಟು ಎಕ್ಸ್ಟ್ರಾ ಉಳಿಸ್ಕೋಬೋದು ಇನ್ನು ಬೇ ಬೇಕಾರೆ. ಆವಾಗ ಗಿಡ ಏನು ಸಾಯಲ್ಲ ಜಲ್ದಿ. ನೋಡಿ, ಇದೆಲ್ಲ ಕಟ್ ಮಾಡೋ ದೇಶದಿಂದ ಎಲ್ಲ ಹೊಡ್ಕೊಂಡೈತೆ ನೋಡಿ, ಅಲ್ಲೆಲ್ಲ ಹೊಡ್ಕೊಂಡೈತೆ. ಅಗಸೆ ಗಿಡ ಬೇಗನೆ ಬೆಳೆದು ಬಿಡ್ತದೆ. ನೀವು ಅಯ್ಯೋ ನಾಳೆ ನಾಳೆ ಅನ್ನೋದಾದರೆ ಬೇಗನೆ ಬೆಳೆದು ಯಥೇಚ್ಛ ಯಥೇಚ್ಛವಾಗಿ ಬೆಳೀತಿದೆ. ನೋಡಿ ಸ್ನೇಹಿತರೆ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಚಾನಲ್ನ ಸಬ್ಸ್ಕ್ರೈಬರ್ ಮಾಡಿ, ಲೈಕ್ ಮಾಡಿ ಅಂತ ನಾನು ಕೇಳ್ತೀನಿ ನನ್ನ ಸ್ನೇಹಿತರೆ.